ನಮ್ಮ ಎಲ್ಲ ಆತ್ಮೀಯ MAMCOS ಗ್ರಾಹಕರಿಗೆ ನಮಸ್ಕಾರ. ಇವತ್ತು ಮ್ಯಾಮ್ಕೋಸ್ನಲ್ಲಿ ಸಿಗ್ತಾ ಇರುವಂತಹ ROYAL C S P ಬೇವಿನ ಪುಡಿಯನ್ನು ಉತ್ಪಾದನೆ ಮಾಡುವ ಹಾಗೂ ಬಳಕೆ ಮಾಡುವ ವಿಧಾನದ ಬಗ್ಗೆ ನಿಮಗೀಗ ತಿಳಿಸ್ಕೊಡ್ತಾ ಇದ್ದೀವಿ. ಅಲ್ಲಿ ಬೇವಿನ ಬೀಜವನ್ನು ಈ ರೀತಿಯಾಗಿ ಸ್ಟಾಕ್ ಮಾಡಲಾಗತ್ತೆ. ಇದನ್ನು ಬಂಕರ್ನ ಮೂಲಕ ಮಿಷಿನ್ ಕಡೆಗೆ ಕಳಿಸಿಕೊಡಲಾಗತ್ತೆ. ಇಲ್ಲಿ ಏನಾಗುತ್ತೆ, ಈ ಬೇವಿನ ಬೀಜಗಳು ಈ ಮಿಷಿನ್ ಒಳಗಡೆ ಬಂದು ಸಣ್ಣದಾಗಿ ಪುಡಿಯಾಗುವಂತಹ ಕಾರ್ಯವನ್ನು ನೋಡ್ತಾ ಹೋಗ್ತೀವಿ. ಇಲ್ಲಿ ಯಾವುದೇ ರೀತಿಯಾದಂತಹ ಎಣ್ಣೆಯನ್ನು ತೆಗೆಯುವಂತಹ ಕೆಲಸ ಆಗೋದಿಲ್ಲ. ಬೇವಿನ ಬೀಜದಲ್ಲಿ ಎಣ್ಣೆ ತೆಗೆಯದೆ ನೇರವಾಗಿ ಹಾಗೆ ಆ ಬೇವಿನ ಬೀಜ ಪುಡಿಯಾಗಿ ಇದರ ಮೂಲಕ, ಈ ಪೈಪ್ನ ಮೂಲಕ, ಕನ್ವೇಯರ್ನ ಮೂಲಕ ಬಂದು ಚೀಲಕ್ಕೆ ಬೀಳುತ್ತೆ. ಇಲ್ಲಿ ತೂಕ ಆಗ್ತಾ ಇರುತ್ತೆ. ನೋಡ್ತಾ ಹೋಗ್ಬೋದು, ಇಲ್ಲಿ ಯಾವುದೇ ರೀತಿಯಾದಂತಹ ಎಣ್ಣೆಯನ್ನು ತೆಗೆಯೋದಿಲ್ಲ, ಜೊತೆಯಲ್ಲಿ ಯಾವುದೇ ರೀತಿಯಾದಂತಹ ಕಲಬೆರಿಕೆ ಸಹ ಆಗೋದಿಲ್ಲ. ಕೇವಲ ಬೇವಿನ ಬೀಜವನ್ನು ಪುಡಿ ಮಾಡಿ ರೈತರಿಗೆ ನೇರವಾಗಿ ಕೊಡುವಂತಹ ಕೆಲಸ ಆಗುತ್ತದೆ. ಇದ್ದೀರಾ ಬೇವಿನ ಪುಡಿಯನ್ನು ಹಾಕುವಂಥ ವಿಧಾನ ಹೇಗೆ ಅನ್ನೋದ್ರ ಬಗ್ಗೆ ನಾವು ತಿಳಿಸ್ಕೊಡ್ತಾ ಇದ್ದೀವಿ. ಈ ರೀತಿಯಾಗಿ ಗಿಡದ ಒಂದು ಅಡಿ ಸುತ್ತ ಗಿಡವನ್ನು ಬಿಟ್ಟು ಒಂದು ಅಥವಾ ಒಂದೂವರೆ ಅಡಿ ಸುತ್ತ ಒಂದು ರಿಂಗ್ ರೀತಿಯಾಗಿ ನೀವು ಗುಣಿ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿ ಗುಣಿ ಮಾಡ್ಕೊಂಡ ನಂತರದಲ್ಲಿ ಬೇವಿನ ಪುಡಿಯನ್ನು ಹಾಕುವಂಥ ವಿಧಾನ ಈ ರೀತಿಯಾದಂತಹ ಗುಣಿಯನ್ನು ಮಾಡ್ಕೊಳ್ಳುವಂಥದ್ದು. ಅಂದರೆ ಗಿಡದ ಬುಡದಿಂದ ಒಂದೂವರೆ ಅಡಿ ಅಥವಾ ಒಂದು ಕಾಲು ಅಡಿ ದೂರದಲ್ಲಿ ನೀವು ಗುಣಿಯನ್ನು ಮಾಡ್ಕೊಳ್ಳುವಂಥದ್ದು. ಆ ನಂತರದಲ್ಲಿ ಇರುವಂತಹ ಬೇವಿನ ಪುಡಿಯನ್ನು ಹಾಕುವಂಥ ವಿಧಾನ. ಗಿಡದ ಸುತ್ತ ಈ ರೀತಿ ಬೇವಿನ ಪುಡಿಯನ್ನು ಹಾಕ್ಬೋದು. ಬೇವಿನ ಪುಡಿಯನ್ನು ಹಾಕಿದ ನಂತರದಲ್ಲಿ ನಾವು ಏನು ಗುಂಡಿ ತೆಗೆದಿರ್ತೀವಿ ಅದೇ ಮಣ್ಣನ್ನು ಅದ್ರ ಒಳಗಡೆ ಮುಚ್ಚುವಂಥ ಕೆಲಸ ಮಾಡಿದರೆ ಆಯ್ತು ಅಷ್ಟೇ, ಮುಚ್ಚುತ್ತಾ ಹೋಗುವಂಥದ್ದು. ಇದು ಯಾರಿಗೆ ರೇ ಲೇಬರ್ ಪ್ರಾಬ್ಲಮ್ ಇರೋದಿಲ್ಲ ಅಂತ ಹೇಳ್ತೀವಿ, ಅವರು ಸಂಪೂರ್ಣವಾಗಿ ಇಷ್ಟು ಅಗಲವನ್ನು ಮಾಡಿಕೊಂಡು ಈ ರೀತಿಯಾಗಿ ಮುಚ್ಚುವಂಥ ಕೆಲಸವನ್ನು ಮಾಡ್ಬೋದು. ಇನ್ನು ಲೇಬರ್ ಪ್ರಾಬ್ಲಮ್ ಯಾರಿಗೆ ಇರುತ್ತೆ ಅವರಿಗೆ ಹೇಗೆ ಅದನ್ನು ಮಾಡಿಸ್ಬೇಕು ಅನ್ನೋದನ್ನು ನಾನು ಮತ್ತೊಮ್ಮೆ ಇನ್ನೊಂದು ಗಿಡಕ್ಕೆ ನಾನು ತೋರಿಸ್ಕೊಡುವಂಥ ಕೆಲಸವನ್ನು ಮಾಡ್ತೀನಿ. ಇನ್ನು ಲೇಬರ್ ಸಮಸ್ಯೆ ಯಾರಿಗಿರುತ್ತೆ ಅವರು ಈ ಥರ ಒಂದು ಗುದ್ಲಿಯನ್ನು ತೆಗೆಯುವಂಥದ್ದು ಅಷ್ಟೇ. ಮತ್ತೊಮ್ಮೆ ಈ ಕಡೆ ತೋರಿಸ್ತೀವಿ, ಎರಡು ಕಡೆ ಒಂದು ಆಳವಾದಂತಹ ಗುದ್ಲಿ, ಒಂದು ಗುದ್ಲಿಯನ್ನು ತೆಗಿತೀರ. ನಂತರ ಬೇವಿನ ಪುಡಿಯನ್ನು ಅದಕ್ಕೊಂದು ಸ್ವಲ್ಪ ಈ ಕಡೆ ಸ್ವಲ್ಪ ಹಾಕ್ತೀರ. ಯಾವುದೇ ಕಾರಣಕ್ಕೂ ಗಿಡದ ಬುಡದಲ್ಲಿ ನಿಮ್ಮ ಯಾವುದೇ ರೀತಿಯಾದಂತಹ ಪ್ರಾಕ್ಟೀಸ್ಗಳನ್ನು ಮಾಡಬಾರ್ದು. ಹಾಕಿದ ನಂತರದಲ್ಲಿ ಈಗ ಮುಚ್ಚುವಂಥ ಕೆಲಸ, ಯಾವ ಮಣ್ಣನ್ನು ತೆಗ್ದಿರ್ತೀರೋ ಅದೇ ಮಣ್ಣನ್ನು ಮೇಲ್ಗಡೆ ಮುಚ್ಚಿದರೆ ಆಯ್ತು ಅಷ್ಟೇ. ಸೇಮ್ ಈ ರೀತಿ ಹಾಕಿದರೆ ಲೇಬರಿನ ಪ್ರಾಬ್ಲಮ್ ಇದೆ ನಮಗೆ ಅನ್ನುವಂಥವ್ರು ಕೇವಲ ಒಂದು ಒಂದು ಗುದ್ಲಿ, ಅಂದರೆ ಪಿಕ್ಕೆ ಅಂತ ಹೇಳ್ತೀವಲ್ಲ, ಒಂದು ಪಿಕ್ಕೆ ಹೊಡೆದು ನಾವು ಎಡಗಡೆಗೆ ಬಲಗಡೆಗೆ ಅಥವಾ ಹಿಂದೆ ಮುಂದೆ ಯಾವ ರೀತಿ ಅಂತ ಅಂತೀವಿ ಆ ರೀತಿ ಬೇವಿನ ಪುಡಿಯನ್ನು ಹಾಕುವಂತಹ ಕೆಲಸವನ್ನು ಮಾಡ್ಬೋದು. ಇದಿಷ್ಟು ಬೇವಿನ ಪುಡಿಯನ್ನು ಹಾಕ್ ಹಾಕುವಂತಹ ವಿಧಾನ.